शिरोधिनि वासिनि विष्णुविलासिनि विष्णुनुते भगवति हेशिति कण्ठकुटुम्बिनि।
ಹೂವು ಸುಮ್ ಸುಮ್ನೆ ಬೀಳಲ್ಲ ಮೇಡಮ್. ತಾಯಿಯ ಆ ಅನುಗ್ರಹ ಇದ್ದು ನಮ್ಗೆ ಒಳ್ಳೇದ್ ಮಾಡ್ತೀನಿ ಅನ್ನೋದು ಆದ್ರೆ ಮಾತ್ರ ಬೀಳೋದು. ಸುಮ್
ಅಮ್ಮ, ನಮ್ಮದು ಯಾವುದೋ ಒಂದು ಕೋರ್ಟ್ ವಿಚಾರ ಕೆಲಸ ಆಗಬೇಕಿತ್ತು. ತಾಯಿಯಲ್ಲಿ ಬಂದು ಬರವಣಿಗೆ ರೂಪದಲ್ಲಿ ಕೇಳಿದೆ ಮತ್ತು ಪ್ರಸಾದನೂ ಕೇಳಿದ್ದೆ. ಪ್ರಸಾದ ಬಲಭಾಗದಲ್ಲಿ ಆಗಿತ್ತು.
ಚಂಡಿ ಚಾಮುಂಡಿ ಬಾ ಪ್ರಳಯಾಗ್ನಿ ಜ್ವಾಲೆ ಮರೆ ಮಾಡಿ ಚಂಡಿ.
ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ಕುದೂರಿಂದ ಬಂದಿದೀವಿ, ಮಾರುತಿ ಅಂತ.
ನಿಮ್ಮ ಹೆಸರು? ಓಕೆ, ಏನು ಸಮಸ್ಯೆ ಇತ್ತು ನಿಮಗೆ?
ನಮಗೆ ಮನೆ ಕಡೆ ಸ್ವಲ್ಪ ಸಮಸ್ಯೆ ಇತ್ತು ನಮ್ಮ ವೈಫ್ಗೆ. ತಾಯಿ ಚಾಮುಂಡೇಶ್ವರಿ ನಮ್ಗೆ ಬಂದ ನಾವು ನಮ್ಗೆ ಹಿಂಗೆ ಯಾರೋ ಹೇಳಿದ್ರು. ಬಂದಾದ್ಮೇಲೆ ನಮ್ಗೆ ಒಳ್ಳೇದಾಗಿದೆ. ನಂಬಿ ಬರ್ಬೇಕಷ್ಟೇ ಜನ. ತಾಯಿ ಚಾಮುಂಡೇಶ್ವರಿ ನಂಬಿ ಬರ್ಬೇಕು. ನಮ್ದವ್ರು ಮಾತ್ರ ಯಾವತ್ತೂ ಕೈ ಬಿಡಲ್ಲ ತಾಯಿ ನಮ್ಮವ್ವ. ನಮ್ಗೆಲ್ಲ ಪರವಾಗಿಲ್ಲ, ಒಳ್ಳೇದಾಗಿದೆ ಇಲ್ಲಿಂದ. ಇನ್ನೇನ್
ತಾಯಿ ಒಳ್ಳೇದ್ ಮಾಡಿದ್ದಾರೆ ಅಂತ ಹೇಳ್ತೀರಲ್ವಾ, ಏನಾದ್ರೂ ಒಂದು ಎಕ್ಸಾಂಪಲ್ ತಿಳಿಸ್ಬೋದಾ, ಇಂಥದ್ ಮಾಡಿದಾಳೆ ನನ್ನ ತಾಯಿ ಅಂತ?
ಹೌದು. ಎಕ್ಸಾಂಪಲ್ಸ್ ಅಂದ್ರೆ ನಮ್ಮ ಹೆಂಡತಿ ಸ್ವಲ್ಪ ಹುಷಾರಿರ್ಲಿಲ್ಲ, ಅವ್ರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇತ್ತು.
ಏನಾಗಿತ್ತು?
ಆ ಆರೋಗ್ಯ ಸಮಸ್ಯೆ ಇತ್ತು. ನಾವು ತುಂಬಾ ಹಾಸ್ಪಿಟಲ್ಲು ಮತ್ತೆ ದೇವಸ್ಥಾನ ಎಲ್ಲ ತಿರುಗಿದ್ದು.
ಹಾ.
ಬಟ್ ನಮ್ಗೆ ಹೆಂಗೆ ತಿಳಿಸಿದ್ರು ಒಬ್ರು, ಇಲ್ಲಿ ಕುಣಿಗಲ್ ಹೌಸಿಂಗ್ ಬೋರ್ಡ್ ಹತ್ರ ಹೋಗಿ ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಅಲ್ಲಿ ಒಳ್ಳೇದಾಗುತ್ತೆ ನೋಡಿ ಹೋಗಿ ಅಂತೆಲ್ಲ ಹೇಳಿದ್ರು. ನಾವು ನಮ್ಮ ಕುಟುಂಬದವರೆಲ್ಲ ಬಂದು ಅಮ್ಮನ ಬರವಣಿಗೆ ಕೇಳ್ದೋ, ಆಮೇಲೆ ಪ್ರಸಾದ ಕೇಳ್ದೋ, ಬಲಗಡೆ ಹೂವು ಕೊಡ್ತು. ಆಮೇಲೆ ಕಾರ್ಯಕ್ಕೆ ಮಾಡಿಸಿ ಹಿಂಗೆ ಅಂತ ಹೇಳಿತು. ಇವ್ರ ಕೈಲೇ ಕಾರ್ಯ ಮಾಡಿಸ್ತಾ ಒಂದು ಆ ಕಾರ್ಯ ಮಾಡಿಸ್ದ ಮೇಲೆ ನಮ್ಗೆ ಪರವಾಗಿಲ್ಲ, ಒಳ್ಳೇದಾಗಿದೆ ನಮ್ಗೆ ಅಮ್ಮನಿಂದ.
ಒಳ್ಳೇದಾಗಿದೆ.
ಹಾ, ಒಳ್ಳೇದಾಗಿದೆ.
ಓಕೆ, ಆಮೇಲೆ ಇಲ್ಲಿ ಹೂ ಕೇಳೋದೊಂದು ಇದೆ ಅಲ್ವಾ, ಅದನ್ನ ಕೇಳಿದಾಗ ನಿಮ್ಗೆ ಹೆಂಗ್ ಅನ್ನಿಸ್ತು, ಯಾವ ತರ ಫೀಲ್ ಆಯ್ತು?
ಹೌದು. ಹೂವು ಸುಮ್ ಸುಮ್ನೆ ಬೀಳಲ್ಲ ಮೇಡಮ್. ತಾಯಿಯ ಆ ಅನುಗ್ರಹ ಇದ್ದು ನಮ್ಗೆ ಒಳ್ಳೇದ್ ಮಾಡ್ತೀನಿ ಅನ್ನೋದು ಆದ್ರೆ ಮಾತ್ರ ಬೀಳೋದು. ಸುಮ್ ಸುಮ್ನೆ ಎಲ್ಲೂ ಹೂವು ಬೀಳಲ್ಲ, ಯಾವ ದೇವರಲ್ಲೂ ಬೀಳಲ್ಲ. ಒಟ್ಟ ತಾಯಿ ನಂಬೇಕು ನಾವು ಬಲವಾಗಿ, ನಮ್ದವ್ರು ಮಾತ್ರ ಕೈ ಬಿಡಲ್ಲ.
ಆಮೇಲೆ ಇಲ್ಲಿ ಒಂದು ಮೇನ್ ಆಗಿ ಆ ಬರವಣಿಗೆ ಮೂಲಕ ನಿಮ್ಗೆ ಏನಾಗುತ್ತೆ ಬಿಡುತ್ತೆ ಅನ್ನೋದು ತಿಳಿಸ್ತಾರೆ. ಅದ್ರ ಬಗ್ಗೆ ಅದನ್ನ ಕೇಳಿದೀರಾ?
ಹೌದು.
ಅದನ್ನ ಕೇಳಿದಾಗ ಹೆಂಗ್ ಅನ್ನಿಸ್ತು? ಕರೆಕ್ಟ್ ಆಗಿ ಹೇಳಿದಾರ ತಾಯಿ ನಿಮ್ಗೆ?
ಹೌದು, ಹೇಳಿದ್ದಾರೆ. ನಾವು ತುಂಬಾ ದೇವಸ್ಥಾನ ನೋಡಿದ್, ನಾವು ಎಲ್ಲೂ ನೋಡಿಲ್ಲ ಬರವಣಿಗೆ ಬರೆಯೋದು. ಶಾಸ್ತ್ರ ಹೇಳ್ತಾರೆ, ಕವಡೆ ಹಾಕಿ ಹೇಳ್ತಾರೆ, ಇಲ್ಲ ಕಪ್ ನೋಡ್ ಹೇಳ್ತಾರೆ, ಈ ತರ ನೋಡಿದೀವಿ. ಬಟ್ ಬರವಣಿಗೆ ಎಲ್ಲೋ ನೋಡಿಲ್ಲ, ಇದನ್ನ ಫಸ್ಟ್ ಟೈಮ್ ನೋಡಿರೋದು ತಾಯಿ ಹತ್ರ.
ಹೆಂಗ್ ಅನ್ನಿಸ್ತು ಸರ್ ಆ ತಾಯಿ ನಿಮ್ಮ ಒಂದು ಆಲೋಚನೆಗೆ ತಕ್ಕಂಗೆ ಬರವಣಿಗೆ ಮೂಲಕ ತಿಳಿಸಿ?
ಹೌದು ಹೌದು, ತಿಳಿಸಿದ್ದಾರೆ.
ಓಕೆ ಸರ್, ಇಲ್ಲಿಗೆ ಬಂದ್ಮೇಲೆ ಎಲ್ಲ ಒಳ್ಳೇದಾಗಿದೆ.
ಹಾ, ಆಗಿದೆ ಮೇಡಮ್.
ಓಕೆ, ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಬರೋ ಭಕ್ತಾದಿಗಳು ನಂಬಿ ಬರ್ಬೇಕು ತಾಯಿನ. ಸುಮ್ ಸುಮ್ನೆ ಬರ್ತೀನಿ ನಾನು, ಯಾರೋ ಹೇಳಿದ್ರು ಅಂತ ಬರ್ತೀನಿ ಅನ್ನೋದಲ್ಲ, ನಂಬಿ ಬರ್ಬೇಕು. ಒಂದ್ಸಲಿ ಬಂದು ತಾಯಿನ ಅಪ್ಪಣೆ ಕೇಳ್ಕೊಂಡು ತಾಯಿ ನಂಬಿದ್ರೆ ಮಾತ್ರ ಕೆಲಸ ಖಂಡಿತವೇ ಆಗುತ್ತೆ.
ಹೇಳಿ ಸರ್, ಎಲ್ಲಿಂದ ಬಂದಿದ್ದೀರಾ?
ಅಮ್ಮ, ನಮ್ದು ಇಲ್ಲೇ ಕುಣಿಗಲ್ ಪಕ್ಕನೇ. ನಾನು ನಾಳೆ ಸುಮಾರು ಒಂದು ನಾಲ್ಕು ಮೂರು ತಿಂಗಳಿಂದ ಬರ್ತಾ ಇದ್ದೀನಿ ಇಲ್ಲಿಗೆ.
ಮೂರು ತಿಂಗಳಿಂದಲೂ ಬರ್ತಾ ಇದ್ದೀರಾ.
ಹೌದು ಹೌದು.
ಓಕೆ, ನಿಮ್ಮ ಹೆಸರು ಸರ್?
ಗಂಗಾಧರ್ ಅಂತ.
ಗಂಗಾಧರ್ ಅಂತ. ಏನ್ ಸಮಸ್ಯೆ ಇತ್ತು ಸರ್ ನಿಮಗೆ?
ಹೌದು. ಅಮ್ಮ, ನಮ್ಮದು ಯಾವುದೋ ಒಂದು ಕೋರ್ಟ್ ವಿಚಾರ ಕೆಲಸ ಆಗಬೇಕಿತ್ತು.
ಆ, ತಾಯಿಯಲ್ಲಿ ಬಂದು ಬರವಣಿಗೆ ರೂಪದಲ್ಲಿ ಕೇಳಿದೆ ಮತ್ತು ಪ್ರಸಾದನೂ ಕೇಳಿದ್ದೆ. ಪ್ರಸಾದ ಬಲಭಾಗದಲ್ಲಿ ಆಗಿತ್ತು. ಒಂದು ಐದು ತಿಂಗಳು ಟೈಮ್ ಕೊಟ್ಟಿತ್ತು. ಐದು ತಿಂಗಳೊಳಗಡೆ ನಿಮ್ಮ ಕೆಲಸ ಆಗುತ್ತೆ ನಿಮ್ಮ ಕಡೆನೇ ಅಂತ ಅಂದ್ಬಿಟ್ಟು ಆ ಕೆಲಸ ಈಗ ಒಂದು ನಾಲ್ಕು ದಿವಸ ಐದು ದಿನ ಆಯಿತು. ಕೋರ್ಟ್ ವಿಚಾರದಲ್ಲಿ ನಮ್ಮ ಕಡೆನೇ ಆಗೈತೆ, ಖಂಡಿತ ಸಕ್ಸಸ್ ಆಗೈತೆ.
ನಿಮ್ ಸಕ್ಸಸ್ ಆಯ್ತು. ಓಕೆ ಸರ್, ಇಲ್ಲಿ ಬರವಣಿಗೆ ಮೂಲಕ ಆ, ವಿಶೇಷತೆ ಇಲ್ಲಿ ಆ, ಅದನ್ನ ಕೇಳ್ತಾ ನೀವು ನಿಮ್ಮ ಒಂದು ಮನಸ್ಸಲ್ಲಿದ್ದಿದ್ದೇ ಆ ತಾಯಿ.
ಹೌದು, ಖಂಡಿತ ಬರವಣ್ ಹೌದು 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 ಬರವಣಿಗೆ ರೂಪದಲ್ಲಿ ನಾನು ಕೇಳಿದಾಗ ಆ ಭೂಮಿಗೆ ಸಂಬಂಧಪಟ್ಟಂತೆ ನೀವು ಕೇಳ್ತಾ ಇದ್ದೀರಾ ಅಂತ ತಾಯಿ ಬರೆದು ಹೇಳ್ತು.
ಹಾ,
ಅದು ನಮಗೆ ಖಂಡಿತ ಆಯಿತು, ಕೋರ್ಟಲ್ಲಿ ನಮ್ಮ ಕಡೆನೇ ಆಯಿತು.
ಹಾ, ಹಾ.
ಹೌದು.
ಇದು ಬಿಟ್ಟು ಬೇರೆ ನಮ್ಗೆ ತಾಯಿ ಇಂಥದ್ದು ಒಳ್ಳೇದ್ ಮಾಡಿದ್ದಾರೆ ಅಂತ ಏನಾದ್ರು ಉದಾಹರಣೆ ಕೊಡ್ತೀರಾ?
ಇನ್ನೊಂದು ಇನ್ನೊಂದು ವಿಚಾರ, ಫಸ್ಟ್ ಟೈಮಲ್ಲಿ ಬಂದು ನಾನೊಂದು ಕೇ ಬೇಡ್ಕೊಂಡಾಗ ಅದು ನನಗೆ ಆಗಿತ್ತು ಕೆಲಸ. ಅವಾಗ ನನಗೆ ತಾಯಿಯಲ್ಲಿ ನಂಬಿಕೆ ಬಂದು ಇದೊಂದು ಕೇಳಿದ್ದೆ ನಾನು ಕೋರ್ಟ್ ವಿಚಾರವಾಗಿ, ಅದು ನನ್ನ ಪರವಾಗಿ ಆಯಿತು. ಈಗ ತಾಯಿಯಲ್ಲಿ ಎರಡು ನನಗೆ ಎರಡು ಕೆಲಸ ಆಗಿದ್ದಾವೆ.
ಎರಡು ಕೆಲಸನೂ ಮಾಡಿ.
ಹೌದು, ಖಂಡಿತ ಆಗಿದೆ.
ಓಕೆ ಸರ್, ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಖಂಡಿತ ಇಲ್ಲಿಗೆ ಬಂದು ಈ ಪುಣ್ಯಕ್ಷೇತ್ರದಲ್ಲಿ ಬಂದು ತಾಯಿನ ಕೇಳ್ಕೊಂಡಾಗ ಖಂಡಿತ ಆ ತಾಯಿ ಅವ್ರಿಗೆ ಆಗುವಂಥ ಕೆಲಸನ ನೆರವೇರಿಸ್ತಾರೆ. ಹ್ಮ್, ಖಂಡಿತವಾಗಿ ಮಾಡಿಕೊಡ್ತಾರೆ. ಹ್ಮ್.
ಅಮ್ಮ ನಮಸ್ತೆ.
ನಮಸ್ತೆ.
ಆ, ಮ- ಆ, ಈ ಕ್ಷೇತ್ರದ ವಿಶೇಷತೆ ಏನು, ಏನ್ ಮಹಿಮೆ?
ಈ ಕ್ಷೇತ್ರದಲ್ಲಿ ಕಷ್ಟ ಅಂತ ಬಂದವ್ರನ್ನ ತಾಯಿ ಕೈ ಹಿಡಿತಾಳೆ. ಅವ್ರು ಏನೇ ಕಷ್ಟ ಇರ್ಲಿ ಅಮ್ಮ ಹಾಕ್ತೈತೆ ಅಂದ್ರೆ ಖಂಡಿತ ಕೈ ಹಿಡ್ದು ಕಾಪಾಡ್ತಾಳೆ. ನೆಂಬೇಕಷ್ಟೇ ತಾಯಿನ. ತಾಯಿನ ನೆಂಬಿ ಬಂದ್ರೆ ಅವ್ರ ಬಾಳೆ ಬಂಗಾರ ಮಾಡ್ತಾಳೆ. ಇದೇ ತಾಯಿ ವಿಶೇಷತೆ ಇಲ್ಲಿ.
ಹ.
ಅದ್ರಲ್ಲೂ ಹೆಣ್ಮಕ್ಳು, ನಂದಂತ ಹೆಣ್ಮಕ್ಳಿಗೆ ತುಂಬಾ ದಾರಿದೀಪ ಆಗಿದ್ದಾಳೆ ತಾಯಿ. ಒಂದು ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಒಂದ್ ಭೂಮಿಗೆ ಸಂಬಂಧಪಟ್ಟ ಸಮಸ್ಯೆ ಆಗಿರ್ಬೋದು, ಒಂದು ಕೆಲಸ ಕಾರ್ಯ ಸಮಸ್ಯೆ ಆಗಿರ್ಬೋದು, ಇಲ್ಲ ಮಕ್ಳು ಇಲ್ದಲೇ ಇರೋರು ಬಂದಿರ್ಬೋದು, ಇಲ್ಲ ನಾಗ್ ದೋಷ ಇರೋರು, ಇಂಥ ಯಾರನ್ನ ಮಾಟ ಮಂತ್ರ ಮಾಡಿರ್ಲಿ, ಏನೇ ಇದ್ರು ಒಂದ್ ಮುನಿ ದೋಷ ಆಗಿರ್ಲಿ, ಒಂದ್ ಗಾಳಿ ಈ ತರದ್ ಏನೇ ಇದ್ರು ಅಮ್ಮ ತಾಯಿ ಬಂದಲ್ಲಿ ಎಲ್ಲಾರ್ಗುನು ಸಕ್ಸಸ್ಫುಲ್ ಮಾಡಿದಾರೆ. ಒಳ್ಳೇದಾಗ್ತಾ ಇದೆ.
ಒಳ್ಳೇದು.
ತುಂಬಾ ಜನ ಬರ್ತಾ ಇದಾರೆ, ತುಂಬಾ ದೂರದಿಂದ ಕೆಲ್ಸಗಳಾಗಿರುವಂತವ್ರು ಒಳ್ಳೊಳ್ಳೆ ಜನಗಳು ಬರ್ತಾ ಇದಾರೆ, ತಾಯಿ ಆಶೀರ್ವಾದನ ಪಡಿತಾ ಇದಾರೆ.
ಆಮ, ಇಲ್ಲಿನ ವಿಶೇಷತೆ ಅಂತ ಬಂದಾಗ ಆ, ಒಂದು ಮೂರಿದಾವೆ ಅಂತ ನನ್ಗೆ ಅನ್ಸಿತ್ತು. ಯಾಕಂತಂದ್ರೆ ಒಂದು ಹೂ ಕೊಡೋದಾಗಿರ್ಬೋದು, ಅದಾದ್ಮೇಲೆ ಬರವಣಿಗೆ ಮೂಲಕ, ಆಮೇಲೆ ಆ, ಬೇರೆ ಊರಿಗೆಲ್ಲ ಅಂದ್ರೆ ಡಿಸ್ಟಿಕ್ ಆಗಿರ್ಬೋದು, ಯಾವ್ದೇ ಊರಾಗಿರ್ಬೋದು, ಅಲ್ಲೆಲ್ಲ ಹೋಗ್ಬಿಟ್ಟು ತಾಯಿ ಆ ಮಹಿಮೆ ತೋರಿಸಿದಾಳೆ ಅಂತ ಕೇಳ್ಪಟ್ಟೆ.
ಹ್ಮ್ ಹೌದಮ್ಮ.
ಅದೊಂದು ಸ್ವಲ್ಪ ತಿಳಿಸಿ.
ಇವಾಗ ಬರವಣಿಗೆ ಒಳಗೆ ಕೇಳಕ್ ಬಂದಾಗ ಕೆಲವೊಂದು ಕಡೆ ತೊಂದ್ರೆ ಮಾಡಿದಾಗ ಬರವಣಿಗೆ ರೂಪದಲ್ಲಿ ತಾಯಿ ಹೇಳ್ತಾಳೆ, ನಾನ್ ಬರ್ತೀನಿ, ಈ ತರ ತೊಂದ್ರೆ ಆಗೈತೆ, ಇದನ್ ಮಾಡ್ತೀನಿ ಅಂತ. ಕರ್ಕೊಂಡೋಗಿ ಎಷ್ಟೋ ಜನಗಳು ಅವ್ರ ಕಷ್ಟಗಳನ್ನ ಬಗೆಹರಿಸ್ಕೊಂಡಿದ್ದಾರೆ. ಒಂದು ತಾಯಿ ಪ್ರಸಾದದ ಮುಖಾಂತರ ಕೆಲ್ಸಗಳು ಮಾಡ್ತಾ ಇದ್ದಾಳೆ. ಕೆಲ್ಸಗಳು ಆಗುತ್ತೆ ಅಂದ್ರೆ ಬಲಗಡೆ ಕೊಡ್ತಾಳೆ, ಆಗಲ್ಲ ಅಂದ್ರೆ ಎಡಗಡೆ ಕೊಡ್ತಾಳೆ. ಇನ್ನೊಂದೇನು ಅಂತಂತಂದ್ರೆ ಅಮ್ಮನ್ನ ನೆಂಬೇಕಷ್ಟೇನೆ ನಾವು. ಮತ್ತೆ ಬೇರೆ ಊರುಗಳ್ಗ್ ಹೋಗಿ ಅವ್ರದ್ದೇನೇ ಸಮಸ್ಯೆ ಇದ್ರು ಬಗೆಹರಿಸಿದಾಳಮ್ಮ. ಏನೇ ಸಮಸ್ಯೆ ಇದ್ರು, ಅವ್ರ ಭೂಮಿ ಸಮಸ್ಯೆ ಆಗಿರ್ಬೋದು, ಒಂದ್ ಬೋರ್ ನೀರ್ ಪಾಯಿಂಟ್ ಆಗಿರ್ಬೋದು, ಅವ್ರ ಮನೆ ಒಳಗ್ ಒಂದ್ ಗಾಳಿ ಇರ್ಬೋದು, ಒಂದ್ ಪೀಡೆ ಇರ್ಬೋದು, ಒಂದ್ ಪಿಶಾಚಿ ಆಗಿರ್ಬೋದು, ಶತ್ರುಗಳ ಕಾಟ ಆಗಿರ್ಬೋದು, ಎಲ್ಲಾನು ತಾಯಿ ಬಗೆಹರಿಸಿದಾಳೆ. ಆರೋಗ್ಯ ಸಮಸ್ಯೆ ಇರುವಂತವ್ರು ಬಂದಿದ್ದಾರೆ, ಎಷ್ಟೋ ಜನ ಹಾರ್ಟ್ ಪ್ರಾಬ್ಲಮ್ ಇದ್ದವ್ರು ಬಂದಿದ್ರು, ಮತ್ತೆ ಇವಾಗ ಕೈ ಕಾಲು ಸ್ವಾಧೀನ ಇಲ್ದಲೆ ಇರೋರು ಬಂದಿರು. ಒಬ್ರಿಗೆ ಕಣ್ಣೇ ಇದು ಇದಾಗ್ಬಿಟ್ಟಿತ್ತು, ಹೋಗ್ಬಿಟ್ಟಿತ್ತು. ಆ ಕಣ್ಣೇ ಮತ್ತೆ ಮರಳಿ ವಾಪಸ್ ಬಂದೈತೆ. ಒಬ್ಳು ತುಂಬಾ ಗರ್ಭಿಣಿ ಬಂದಿದ್ಲು ಇಲ್ಲಿಗೆ. ಸುಮಾರು ಎರಡು ವರ್ಷಗಳಿಂದ ಒಂದ್ ಹತ್ತು ಹದಿನೈದು ಲಕ್ಷ ದುಡ್ಡು ಖರ್ಚು ಮಾಡಿದ್ರಂತೆ. ಖರ್ಚು ಮಾಡಿದ್ರು ಗುಣ ಆಗಿರ್ಲಿಲ್ಲ ಅವ್ರಿಗೆ. ಅಮ್ಮ ಹೂವ ಕೊಟ್ಲು, ನಾನು ವಾಸೆ ಮಾಡ್ತೀನಿ ಅಂತ. ಇವಾಗ ಹುಡುಗಿ ಆರಾಮಾಗಿದ್ದಾಳೆ, ನಾರ್ಮಲ್ ಆಗಿ ಆರಾಮಾಗಿ ಚೆನ್ನಾಗಿದ್ದಾಳೆ. ಇದ್ದಕ್ಕಿದಂಗೆ ಮೂರ್ಛ್ ಬಿದ್ದೋಗಿ ಬುಲ್ಡೆ ಎಲ್ಲ ಹೊಡೆದೋಗಿತ್ತ ಹುಡುಗಿಗೆ. ದಿನಕ್ಕೆ ಒಂದ್ ಏಳೆಂಟು ಸತಿ ಮೂರ್ಛ್ ಬಿದ್ದೋಗಳಂತ ಹುಡುಗಿ. ಇವಾಗ ಇಲ್ಲಿಗೆ ಬಂದೋದ್ಮೇಲೆ ಅದೇ ರೀತಿನೇ ಇಲ್ಲ, ಅವರೇ ಮಾತಾಡಿದ್ರಲ್ಲ, ನಿಮ್ ಮುಂದೆ ಮಾತಾಡಿದ್ರು ಅವರು. ಉದಾಹರಣೆ ಎಷ್ಟೋ ಅಂತ ಕೇಸ್ಗಳು ಸುಮಾರು ಬರ್ತವೆ, ಅರ್ಥ ಆಯ್ತಾ? ಏನೇ ಇದ್ರು ಒಂದೇ ಸತಿ ಬರ್ತಿದಂಗೆ ಕೆಲ್ಸ ಆಗ್ಬೇಕು ಅನ್ನೋ ಸುಳ್ಳಮ್ಮ, ಅದನ್ನ ನಾನು ಹೇಳ್ತೀನಿ. ತಾಯಿ ನಂಬಿ ಬರ್ಬೇಕು, ಬಂದು ಅವಳು ಏನ್ ಹೇಳ್ತಾರೋ ಅದನ್ನ ನಡ್ಕೊಂಡ್ರೆ ಅವ್ರ ಕೆಲ್ಸ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಹ್ಮ್
ಆಮೇಲೆ ಇಲ್ಲಿ ಆ, ಬೇರೆ ಕ್ಷೇತ್ರದಲ್ಲಿ ನಾವು ನೋಡ್ದಾಗೆ ಒಂದು ಕಾಯಿ ಕಟ್ಟೋದಾಗಿರ್ಬೋದು, ಬೇರೆ ಎಲ್ಲ ನೋಡಿದ್ವಿ. ಬಟ್ ಇಲ್ಲಿ ಅಂತದ್ದೇನು ಇಲ್ಲ, ಓನ್ಲಿ ತಾಯಿ ಹೂ ಕೊಡೋದೊಂದೇ ಇದೆ.
ಹ್ಮ್ ಹೌದು,
ಸೊ ಹೆಂಗ್ ಅನ್ಸುತ್ತೆ ಅಂದ್ರೆ ಬೇರೆ ಕ್ಷೇತ್ರದಲ್ಲೆಲ್ಲ ಕಾಯಿ ಕಟ್ಟೋದಾಗಿರ್ಬೋದು, ಏನೇನೋ ವೆರೈಟಿ ವೆರೈಟಿ.
ಅದು ಅವ್ರವ್ರ ದೇವ್ರು ಇದು ಅಮ್ಮ, ನಾವ್ ಯಾರ್ ದೇವ್ರನ್ನು ಹಳಗಡಿಯಲ್ಲ, ಯಾರಿಗೂ ಇದನ್ನು ತಾಯಿನ ಮೇಲೆ ಎಲ್ಲಾರು ಒಂದೇನೆ, ಅರ್ಥ ಆಯ್ತಾ? ಅವ್ರವ್ರ ಕ್ಷೇತ್ರದಲ್ಲಿ ಏನಾಯ್ತೋ ಅದು ಅವ್ರ ಮಹಿಮೆ. ನಮ್ಮ ಕ್ಷೇತ್ರದಲ್ಲಿ ಇರೋದಿಷ್ಟು. ಇವಾಗ ಸದ್ಯಕ್ಕೆ ನಾವು ದೇವಸ್ಥಾನ ಇವಾಗ ಫೆಬ್ರವರಿ ಲಾಸ್ಟ್ ಅಲ್ಲಿ ಓಪನ್ ಆಗ್ತಾ ಇದೆ. ಮುಂದೆ ಆಮೇಲೆ ಏನ್ ಮಾಡು ಅಂತಳ ತಾಯಿ ಅದನ್ನ ಮಾಡ್ಬೋದು. ಇಲ್ಲಿ ವಿಶೇಷತೆ ಹೂವ ಬರವಣಿಗೆ, ಮತ್ತೆ ನೀವ್ ಏನನ್ನ ಅಂದ್ಕೊಂಡ್ರೆ ಆ ಜಾಗದಲ್ಲಿ ಹೋಗಿ ನಿಂತ್ಕೊಂತಾಳೆ. ಈಗ ಜಾಗದ ಸಮಸ್ಯೆ ಇರೋದ್ರಿಂದ ಅದನ್ನ ಮಾಡಕ್ ಆಗ್ತಾ ಇಲ್ಲ. ಬರವಣಿಗೆ ಏನಾಯ್ತೋ ಬರವಣಿಗೆ ಮಾಡ್ತಾಳೆ ತಾಯಿ. ಭಕ್ತರು ಅವ್ರ ಏನ್ ಅನ್ಕೊಂಡ್ ಬಂದಿರ್ತಾರೋ ಮನ್ಸಲ್ಲಿ, ಇಂಥ ಕಷ್ಟಕ್ಕೆ ಬಂದಿದ್ದಾಳೆ ಅಂತ ಬರವಣಿಗೆ ಮುಖಾಂತರ ತೋರಿಸ್ತಾಳಮ್ಮ. ಇಂಥದ್ದಾಗಿರ್ಬೋದು, ಇಂಥದ್ದಾಗೈತೆ, ಹಿಂಗ್ ನಡೆಯುತ್ತೆ ಅಂತ ಹೇಳ್ತಾಳೆ. ಇಂಥ ಟೈಮ್ಗೆ ಹಿಂಗ್ ನಡ್ಕೊಂಡು ಹೋದ್ರೆ ಈ ತರ ನಡೆಯುತ್ತೆ ಅಂತ ಅವಳು ಏನ್ ಹೇಳಿರ್ತಾಳೋ ಅದನ್ನ ನೀವು ಕಂಪ್ಲೀಟ್ ಮಾಡ್ಕೊಂಡ್ರೆ ಅವ್ರ ಕೆಲ್ಸ ಆಗುತ್ತೆ.
ಇವಾಗ ನೀರು ಅಂದ್ರೆ ಬೋರ್ವೆಲ್ ಹಾಕ್ಸೋದು ಅಂತ ಹೇಳಿದೀರಾ, ಸೊ ಅದು ಖಂಡಿತವಾಗ್ಲೂ ತಾಯಿ ತೋರ್ಸುತ್ತಾ?
ಹ್ಮ್ ಹಂಡ್ರೆಡ್ ಪರ್ಸೆಂಟ್
ಆ, ನೀರ್ ಬಿದ್ದಿದ್ಯಾ ಎಲ್ಲ ಕಡೆ?
ಬಿದ್ದಿದೆ, ಬಿದ್ದಿದೆ.
ಬಿದ್ದಿದ್ಯಾ? ಓಕೆ ಅಮ್ಮ. ಈ ತಾಯಿ ಪವಾಡ ಅಂತ ಬಂದಾಗ ಸುಮಾರಷ್ಟಿದಾವೆ. ಸೊ ವಿಶೇಷತೆ ಅಂದಾಗ ಸುಮಾರಷ್ಟಿದಾವೆ. ಆ ಯಾರಾದ್ರೂ ಬಂದು ಇಂಥದ್ ಆಗಿಲ್ಲ ನಮ್ಗೆ ಇನ್ನೂವರೆಗೂ ಅಂತ ಹೇಳಿದವ್ರು ಯಾರಾದ್ರೂ ಇದ್ದಾರಾ?
ಯಾರು ಇಲ್ಲಮ್ಮ, ಯಾರು ಇಲ್ಲ.
ಯಾರಿಲ್ಲ. ಓಕೆ ಅಮ್ಮ. ಆ, ಆಮೇಲೆ ಕೆಲವೊಬ್ಬರಿಗೆ ಇಲ್ಲಿ ಬರಕ್ಕೆ ಅಂದ್ರೆ ಏ ದೇವಸ್ಥಾನ ಅಲ್ಲ ಇದು, ಮನೇಲಿದೆ ಆಗುತ್ತಾ ಇದು ಅಂತಾನೂ ಆ, ಹಿಂಜರಿತಿರ್ತಾರೆ. ಅಂತವ್ರಿಗೆ
ಒಂದ್ ಉದಾಹರಣೆ ನಾನೇನ್ ಹೇಳ್ತೀನಿ ಗೊತ್ತಾ, ದೇವಸ್ಥಾನದಲ್ಲಿ ಇದ್ರೆ ಎಲ್ಲ ದೇವ್ರು, ಎಲ್ಲಿದ್ರು ದೇವ್ರೆ. ಅವ್ರು ನನ್ ಕೆಲ್ಸ ನಮ್ಮ ಕಷ್ಟ ಹೊಡಿತಾರ ಇಲ್ವಾ ಅನ್ನೋದು ಇಂಪಾರ್ಟೆಂಟ್ ನಮ್ಗೆ. ನಿನ್ ಕಷ್ಟ ಬಗೆಹರಿಬೇಕು ಅಂದ್ರೆ ನೆಂಬಿ ನೀನ್ ಬರ್ಬೋದು. ಇಲ್ಲ ನಾನ್ ದೇವಸ್ಥಾನಕ್ಕೆ ಹೋಯ್ತೀನಿ ಅಂದ್ರೆ ಅದಕ್ಕೂ ಸಂತೋಷ. ನಾವು ನೀವ್ ಎಲ್ಲಾನ ಹೋಗಿ ಒಳ್ಳೇದಾಗ್ಲಿ. ನಾನ್ ಹೇಳ್ತಾ ಇರೋದು ಎಲ್ಲೆಲ್ಲೋ ಕುಂತ್ಕೊಂಡು ನಾವ್ ಮಾತಾಡಿ ಟೈಮ್ ಪಾಸ್ ಮಾಡ್ತೀವಿ. ಒಂದ್ಸತಿ ಬಂದು ತಾಯಿ ಸನ್ನಿಧಾನದಲ್ಲಿ ಒಂದ್ ಪೂಜೆ ಕೊಟ್ಟು ಒಂದ್ ಕೈ ಮುಕ್ಕೊಂಡ್ ಸಂಕಲ್ಪ ಮಾಡ್ಕೊಂಡು ಹೋಗ್ಬೋದಲ್ಲ. ಅಂತವ್ ಎಷ್ಟೋ ಕೆಲ್ಸಗಳಾಗಿರುವಂತ ಸಾವಿರಾರು ಉದಾಹರಣೆಗಳಿದೆ ನಮ್ಮ ಹತ್ರ. ಅರ್ಥ ಆಯ್ತಾ? ನೆಂಬೇಕಷ್ಟೇ ತಾಯಿನ. ಅವಳ ಮುಂದೆ ನಾವ್ ಯಾರು ಅಲ್ಲ, ಏನೇನು ಅಲ್ಲ, ಎಲ್ಲ ಅವ್ರ ಮಕ್ಳೇ. ಅವಳ ಸೇವೆ ಮಾಡ್ಬೇಕಷ್ಟೇ ನಿಮ್ಗೆ.
ಹಾ.
ಬರೋ ಭಕ್ತಾದಿಗಳಿಗೆ ಆ, ಸ್ವಲ್ಪ ಬರೋಕ್ಕೆ ದಾರಿ ಎಲ್ಲ ಸ್ವಲ್ಪ ಗೊತ್ತಾಗಲ್ಲ, ಅಡ್ರೆಸ್ ಅದೊಂದ್ ಸ್ವಲ್ಪ ತಿಳಿಸ್ತೀರಾ?
ಇದು ನೋಡಮ್ಮ, ತುಮಕೂರು ಡಿಸ್ಟಿಕ್ ಕುಣಿಗಲ್. ಇದು Kunigal housing board, Vinayaka tent house ಅಂತ ಬೋರ್ಡ್ ಇದೆ. ಅಲ್ಲಿ ಇವಾಗ ಸದ್ಯದಲ್ಲಿ ಮನೆ ಒಳಗೆ ನಡಿ ನಡೀತಾ ಇರುವಂತ ಬರವಣಿಗೆ ಇದು. ನಾವ್ ಈಗ ದೇವಸ್ಥಾನ ಸದ್ಯಕ್ಕೆ ನಡೀತಾ ಐತೆ, ಆ ದೇವಸ್ಥಾನ ಆಗೋವರೆಗೂ ಈಗ ಮನೇಲೆ ನಡೀತಾ ಇದೆ. ಬರುವಂತ ಭಕ್ತಾದಿಗಳು ಬಂದು ಕುಣಿಗಲ್ಗನ ಫೋನ್ ಮಾಡ್ಬೋದು ನಮ್ಗೆ. ಇಲ್ವಾ ವಿನಾಯಕ ಟೆಂಟ್ ಹೌಸ್, ಹೊಸ Sarvodaya school road, housing board ಅಂತ ಹೇಳಿದ್ರೆ ಯಾರನ್ನ ಆಟೋದವ್ರು ಕರ್ಕೊಂಡ್ಬಂದ್ ಬಿಡ್ತಾರಮ್ಮ.